ಹಲೋ, ಹಾಯ್, ನಮಸ್ತೆ. ನಮ್ಮ kundapura Kai Ruchiಯಿಂದ ನಾನು ಒಂದು ತುಂಬ ಟೇಸ್ಟಿಯಾಗಿರುವ ಬಾಳೆಕಾಯಿ ಫ್ರೈ ಮಾಡಿ ತೋರಿಸ್ತಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ಹಾಗೆ ಕಣ್ಣು ಹೇಗಿದೆ ಅಂತ ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್. 2 ಬಾಳೆಕಾಯಿ ತೊಗೊಂಡು ಬಂದು ಅದನ್ನು ಸಿಪ್ಪೆ ತೆಗೆದು ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕಿಂತ ಮಸಾಲೆ ರೆಡಿ ಮಾಡ್ತಾಯಿದ್ದೀನಿ. 2 ಚಮಚ ಮೆಣಸಿನ ಇದು ಪುಡಿ, ಖಾರದ ಪುಡಿ, 2 ಚಮಚ ಖಾರದ ಪುಡಿ, ಒಂದು ಅರ್ಧ ಚಮಚ ಧನಿಯಾ, ಒಂದು ಕಾಲು ಚಮಚ ಜೀರಿಗೆ ಪುಡಿ, ಹಾಗೆ ಒಂದು ಸ್ವಲ್ಪ ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂಚೂರು ಗರಂ ಮಸಾಲ ಪೌಡರ್ ಹಾಕಿ, ಹಾಗೆ ಒಂದು ಅಕ್ಕಿ ಹಿಟ್ಟು ಒಂದೆರಡು ಚಮಚ ಹಾಕ್ತೀನಿ. ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ. ಉಪ್ಪು ಆಯಿತು, ಎಲ್ಲ ಆಯಿತು. ಇವಾಗ ಒಂದು ಅರ್ಧ ಲಿಂಬೆ ಹಣ್ಣಲ್ಲಿ ಒಂದು ಸ್ವಲ್ಪ ಇಟ್ಕೋತೀನಿ. ತುಂಬ ಜಾಸ್ತಿ ಹುಳಿ ಬೇಡ ಫ್ರೆಂಡ್ಸ್. ಬಾಳೆಕಾಯಿನೂ ಅಷ್ಟೇ, ನೀವು ತುಂಬ ತೆಳ್ಳಗೆ ಹಚ್ಕೊಳ್ಬೇಕಂತ ಏನಿಲ್ಲ. ಬಾಳೆಕಾಯಿ ಬೇಗ ಬೆಂದೋಗುತ್ತೆ. ಇವಾಗ ಇದನ್ನೊಂದು ಮಸಾಲ ರೆಡಿ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಊಟದ ಜೊತೆನೂ ಸಂಜೆ ಕಾಫಿ ಜೊತೆನೂ ಆರಾಮಾಗಿ ಮಾಡ್ಕೋಬೋದು. ತುಂಬ ಈಸಿ. ಬಾಳೆಕಾಯಿಯಿಂದ ಬೇರೆ ಬೇರೆ ರೆಸಿಪಿನ ನಾನು ಮಾಡ್ತೀನಿ. ಇದೊಂದು ಮಾಡಿ ನಿಮಗೆ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗೊತ್ತಿರುತ್ತೆ, ನಾನು ಈ ಥರ ಮಾಡ್ತಾಯಿದ್ದೀನಿ. ಎಲ್ಲ ಮಸಾಲನೂ ಒಂದೊಂದಾಗಿ ಸ್ವಲ್ಪ ಹಚ್ಕೋಬೇಕು. ಅದಕ್ಕೆ ಹಚ್ಚಿ ಸ್ವಲ್ಪ ಹೊತ್ತು ಇಟ್ಕೊಂಡಾಯಿತು. ಹಾಗೆ ಒಂದು ಬಾಣಲಿ ಇದು ತವಾಗೆ ಸ್ವಲ್ಪ ಎಣ್ಣೆ ಸವರ್ಕೊತೀನಿ. ಡೀಪ್ ಫ್ರೈ ಮಾಡಲ್ಲ ನಾನು, ಇದು ತವಾ ಫ್ರೈ ಅಂತಲೇ ಹೆಸರು ಇದಕ್ಕೆ. ಸ್ವಲ್ಪ ಸ್ವಲ್ಪ ಚಿರೋಟಿ ರವೆ ತೊಗೊಂಡಿದ್ದೀನಿ. ಆ ಚಿರೋಟಿ ರವೆನ ಹಾಗೆ ಅದ್ಬಿಟ್ಟು ಹಚ್ಬಿಟ್ಟು ಒಂದೊಂದಾಗಿ ಬಿಡ್ತೀನಿ ನೋಡಿ. ಸ್ವಲ್ಪ ರೋಸ್ಟಾಗಿ ಗರಿ ಗರಿಯಾಗಿ ಬರುತ್ತೆ. ಅಕ್ಕಿ ಹಿಟ್ಟು ಸ್ವಲ್ಪ ಹಾಕಿದ್ದೀನಿ. ಈಗ ನೋಡ್ತಾ ಇರಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮಕ್ಕಳಿಗೂ ಜಾಸ್ತಿ ಖಾರ ಹಾಕೋದಿಲ್ಲ, ಮಕ್ಕಳಿಗೆ ಇಷ್ಟ ಆಗುತ್ತೆ. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬೇಯಿಸಬೇಕು, ಹಾಗೆ ಫ್ರೈ ಮಾಡಬೇಕು. ಬಾಳೆಕಾಯಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಬಾಳೆಕಾಯಿ ಸಾಂಬಾರು ಮಾಡ್ತಾರೆ, ಬಾಳೆಕಾಯಿ ಪಲ್ಯ ಮಾಡ್ತಾರೆ, ಹಾಗೆ ಇದು ಚಿಪ್ಸು ತುಂಬ ಜನ ಮಾಡ್ತಾರೆ. ಹೋಟ್ಲಲ್ಲೆಲ್ಲ ಡೀಪ್ ಫ್ರೈ ಮಾಡ್ತಾರೆ. ನಾವು ಎಣ್ಣೆದು ಅಷ್ಟು ಒಳ್ಳೆಯದಲ್ಲ ಅಂತ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಬೇಕಾದರೆ ಒಂದು ಸ್ವಲ್ಪ ಇಂಗು ಸಹ ಹಾಕ್ಬೋದು, ನಾನು ಹಾಕಿಲ್ಲ. ಒಬ್ಬೊಬ್ಬರು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾರೆ. ಎಲ್ಲ ಹಚ್ಚಿ ಆಯಿತು. ಇವಾಗ ಹಚ್ಚಿ ಒಂದು ಬೇಯ್ತಾ ಇದೆ ಸಣ್ಣ ಉರಿಯಲ್ಲಿ.
ನಮ್ಮ kundapura Kai Ruchiಯಿಂದ ನಾನು ಮಾಡಿರೋ ಅಡುಗೆ ಎಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಹಾಗೆ ಒಂದು ಕಮೆಂಟ್ಸ್ ಹಾಕಿ, ಹಾಗೆ ಸಬ್ಸ್ಕ್ರೈಬ್, ಶೇರ್ ಮಾಡಿ. ಇನ್ನೂ ನನ್ನ ಚಾನಲಿಗೆ ಯಾರು ನೋಡಿಲ್ಲ ಅಂದರೆ, ಫಸ್ಟ್ ಟೈಮ್ ನೋಡುವರಾದರೆ ಸಬ್ಸ್ಕ್ರೈಬು, ಲೈಕ್ ಆ್ಯಂಡ್ ಶೇರ್ ಮಾಡಿ ಫ್ರೆಂಡ್ಸ್. ಆಯಿತು, ಫ್ರೈ ಆಗೋಯ್ತು ನೋಡಿ. ನೋಡೋಕ್ಕೂ ಚೆನ್ನಾಗಿದೆ, ಹಾಗೆ ತಿನ್ನೋಕ್ಕೂ ತುಂಬ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ಅದು ಜೀರಾ, ಧನಿಯಾ ಎಲ್ಲ ಹಾಕಿರ್ತೀವಲ್ಲ, ತುಂಬ ಟೇಸ್ಟಾಗಿರುತ್ತೆ. ಕಾಫಿ ಜೊತೆ ಒಂದು ಕಚ್ಕೊಂಡಿದ್ದೆ ತಿಂತಾಯಿದ್ದರೆ ಈ ಚಳಿಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ದಾಲು ಏನೋ ಮಾಡಿಕೊಂಡು ಊಟಕ್ಕೂ ಸಹ ಸೈಡಿಗೆ ಪಲ್ಯ ಬದಲು ಇದನ್ನೇ ಹಾಕ್ಕೋಬೋದು ಫ್ರೆಂಡ್ಸ್. ಆಯಿತು, ಮುಗಿದೇ ಹೋಯ್ತು ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ. ಒಮ್ಮೆ ನೀವು ಮಾಡಿ ನೋಡಿ, ನಿಮಗಿಷ್ಟ ಆದರೆ. ಇಲ್ಲ ಅಂದರೆ ನಮಗೊಂದು ಕಮೆಂಟ್ ಹಾಕಿ. ನೀವು ಕಮೆಂಟ್ ಹಾಕಿದರೆ ನಮಗೆ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ ಫ್ರೆಂಡ್ಸ್. ಓಕೆ ಓಕೆ, ಮತ್ತೆ ಬರ್ತೀನಿ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ. ಓಕೆ.